ct ravi ಆ ಪದ ಬಳಸಿಲ್ಲ ಅಂದ್ರೆ ಧರ್ಮಸ್ಥಳಕ್ಕೆ ಬಂದು ಪ್ರಮಾಣ ಮಾಡ್ಲಿ ಅಂತ ಸಚಿವೆ lakshmi hebbalkar ಹೇಳಿಕೆ ವಿಚಾರದ ಬಗ್ಗೆ ಮಾತನಾಡಿದ ct ರವಿ, ನನ್ ಮೇಲೆ ದೂರು ಕೊಟ್ಟು ಪೊಲೀಸ್ ದೌರ್ಜನ್ಯ ನಡೆಸಿ ಈಗ ಧರ್ಮಸ್ಥಳ ಕರೀತಿದ್ದಾರೆ. ಕಾಲ ಮೀರ್ ಹೋಗಿದೆ, ಪೊಲೀಸ್ ವಿಚಾರಣೆ ಮುಗ್ದಿಲ್ಲ, ವಿಚಾರಣೆ ಮುಗಿದು ನ್ಯಾಯಾಲಯದ ತೀರ್ಪು ಬರಲಿ, ಆಮೇಲೆ ಅವರ ಹೇಳಿಕೆಗೆ ನಾನು ರಿಯಾಕ್ಷನ್ ಕೊಡ್ತೇನೆ, ಆದಷ್ಟು ಕೆಸರಿನಿಂದ ನಾನು ದೂರಾನೇ ಇರ್ತೀನಿ ಅಂತ ಹೇಳಿದ್ದಾರೆ.
ಇಂಟರ್ವ್ಯೂ ದೇವರನ್ನ ನಂಬಿದ್ದೀನಿ, ನೀವು ದೇವರನ್ನ ನಂಬಿದ್ದೀರಾ. ನಿಮ್ಮ ಊರಿಗೆ ತುಂಬಾ ಹತ್ರ ಧರ್ಮಸ್ಥಳ ಇದೆ, ಬನ್ನಿ ನೀವು ಪ್ರಮಾಣ ಮಾಡಿ, ನಾನು ಪ್ರಮಾಣ ಮಾಡ್ತೀನಿ. ಇದೇನು ಜನರಿಗೆ ಅಥವಾ ಸಮಾಜಕ್ಕೆ ತೋರಿಸೋದಲ್ಲ, ಆತ್ಮಸಾಕ್ಷಿಗೋಸ್ಕರ ಹೇಳ್ತಾ ಇರೋದು ಇದನ್ನ. ಇದ್ರಲ್ಲೇನು ನನಗೇನು ರಾಜಕಾರಣ ಮಾಡ್ಬೇಕಾಗಿಲ್ಲ, ನನಗೇನು ಹುಚ್ಚ ಆ ಶಬ್ದವನ್ನ ಅವ್ರು ಮಾತನಾಡಿದಾರೆ ಅಂತ ನಿಮ್ಮ ಎದುರುಗಡೆ ಕೂತ್ಕೊಂಡು ಒಬ್ಬ ಮಹಿಳೆಯಾಗಿ ನಾನು ಇಂಟರ್ವ್ಯೂ ಕೊಡ್ತಾ ಇದ್ದೀನಿ ಅಂತಂದ್ರೆ ನನ್ಗೇನು ತಲೆ ಕೆಟ್ಟಿದೀಯಾ?
ಕೊಟ್ಟು ಪೊಲೀಸ್ ದೌರ್ಜನ್ಯ ಎಲ್ಲ ಮಾಡಿಸಿ ಈಗ ಕರೀತಾ ಇದ್ದಾರೆ. ಕಾಲ ಮೀರೋಗಿದೆ, ಪೊಲೀಸ್ ಎನ್ಕ್ವೈರಿ ಮುಗಿದಿಲ್ಲ. ಎನ್ಕ್ವೈರಿ ಮುಗಿದು ನ್ಯಾಯಾಲಯ ತೀರ್ಪು ಬರಲಿ, ಆಮೇಲೆ ಅವ್ರ ಹೇಳಿಕೆಗೆ ನಾನು ಪ್ರತಿಕ್ರಿಯಿಸ್ತೀನಿ. ನಿನ್ನೆ ಒಬ್ಬರು ಹಿರಿಯರು ಬಂದವರು ನನಗೊಂದು ಮಾತು ಹೇಳಿದ್ದಾರೆ, ರವಿ, ಕೆಸರು ನಿನ್ನ ಮೇಲೆ ಬಿದ್ದರೂ ನೀನೇ ಹೋಗಿ ಸ್ನಾನ ಮಾಡಬೇಕು, ನೀನು ಹೋಗಿ ಕೆಸರಿಗೆ ಬಿದ್ದರೂ ನೀನೇ ಹೋಗಿ ಸ್ನಾನ ಮಾಡಬೇಕು, ಸಾಧ್ಯವಾದಷ್ಟು ಕೆಸರಿಂದ ದೂರ ಇರು ಅಂತ ಹೇಳಿದ್ದಾರೆ.
ct ravi ಪ್ರಕರಣವನ್ನ ಸರ್ಕಾರ ಸಿಐಡಿಗೆ ನೀಡಿರುವ ವಿಚಾರದ ಬಗ್ಗೆ ಚಿಕ್ಕಮಗಳೂರಿನಲ್ಲಿ ಪ್ರತಿಕ್ರಿಯಿಸಿದ ct ರವಿ, ಅದರ ಬಗ್ಗೆ ನಾಯಕರೊಂದಿಗೆ ಚರ್ಚೆ ಮಾಡ್ತೇನೆ, ನ್ಯಾಯಸಮ್ಮತವಾಗಿದ್ರೆ ಸಿಐಡಿಗೆ ನೀಡಬೇಕಿಲ್ಲ, ಪೊಲೀಸ್ ಠಾಣೆಯಲ್ಲೇ ನ್ಯಾಯ ಸಿಗುತ್ತೆ ಎಂದಿದ್ದಾರೆ.
ನೋಡಿ, ನಿಷ್ಪಕ್ಷಪಾತವಾಗಿ ತನಿಖೆ ಆಗೋದಾದರೆ ಒಬ್ಬ ಪೊಲೀಸ್ ಕಾನ್ಸ್ಟೇಬಲು ತನಿಖೆ ಮಾಡಬಲ್ಲರು, ಒತ್ತಡ ಇಲ್ಲದೆ. CIDಗೆ ಕೊಡಬೇಕು ಅನ್ನೋದಾದರೆ ಹಾಲಿ ಹೈಕೋರ್ಟ್ ನ್ಯಾಯಾಧೀಶರ ನೇತೃತ್ವದಲ್ಲಿ CID ತನಿಖೆ ನಡೆಸಿ, ಹಾಲಿ ಹೈಕೋರ್ಟ್ ನ್ಯಾಯಾಧೀಶರಿಗೆ ಅವ್ರು ರಿಪೋರ್ಟ್ ಮಾಡಲಿ, ಡೈರೆಕ್ಷನ್ ಹೈಕೋರ್ಟ್ ನ್ಯಾಯಾಧೀಶರಿಂದ ಪಡೀಲಿ. ಈಗ ರಾಜಕೀಯ ಒತ್ತಡ ಇತ್ತು ಅಂತ ಇಟ್ಕೊಳ್ಳಿ, CIDಯಲ್ಲಿ ನ್ಯಾಯ ಸಿಗಕ್ಕೆ ಸಾಧ್ಯನಾ? ಪೂರ್ವಾಗ್ರಹ ಇತ್ತು ಅಂತ ಇಟ್ಕೊಳ್ಳಿ, CIDಲಿ ನ್ಯಾಯ ಸಿಗಕ್ಕೆ ಸಾಧ್ಯನಾ? ಪೂರ್ವಾಗ್ರಹ ಇಲ್ಲದೆ ಇದ್ದರೆ, ರಾಜಕೀಯ ಒತ್ತಡ ಇಲ್ಲದೆ ಇದ್ದರೆ ಒಬ್ಬ ಪೊಲೀಸ್
ಇನ್ನು ct ravi lakshmi hebbalkar ಪ್ರಕರಣವನ್ನ ಸಿಐಡಿಗೆ ಕೊಟ್ಟಿರುವ ವಿಚಾರದ ಬಗ್ಗೆ ಮಾತನಾಡಿದ ಕೇಂದ್ರ ಸಚಿವ HD Kumaraswamy, ಪ್ರಕರಣವನ್ನ ಸರ್ಕಾರ ಸಿಐಡಿಗೆ ಕೊಟ್ಟಿದೆ, ಏನ್ ಮಾಡೋಕಾಗುತ್ತೆ, ಸಿಐಡಿ ಅವರು ಏನ್ ಮಾಡ್ತಾರೆ, ಅವ್ರು ಹೇಳಿದ ಹಾಗೆ ಬರೆದುಕೊಡ್ತಾರೆ ಅಷ್ಟೇ ಅಂತ ಸಿಐಡಿ ತನಿಖೆ ಬಗ್ಗೆ ಗಂಭೀರವಾಗಿ ಆರೋಪ ಮಾಡಿದ್ದಾರೆ.
CID ಪ್ರಕರಣ ಕೊಟ್ಕೊಂಡು ಏನು ಮಾಡ್ತಾರೆ? ಇವ್ರೇನು ಹೇಳ್ತಾರೆ ಬರ್ಕೊಡ್ತಾರೆ ಅಷ್ಟೇ ತಾನೆ. CID ಪ್ರಕರಣ ಕೊಟ್ಕೊಂಡು ಏನು ಮಾಡ್ತಾರೆ? ಇವ್ರೇನು ಹೇಳ್ತಾರೆ ಬರ್ಕೊಡ್ತಾರೆ ಅಷ್ಟೇ ತಾನೆ. CID ಪ್ರಕರಣ ಕೊಟ್ಕೊಂಡು ಏನು ಮಾಡ್ತಾರೆ? ಇವ್ರೇನು ಹೇಳ್ತಾರೆ ಬರ್ಕೊಡ್ತಾರೆ ಅಷ್ಟೇ ತಾನೆ.
ಅಶ್ಲೀಲ ಪದಬಳಕೆ ಪ್ರಕರಣದ ವಿಚಾರವಾಗಿ ಸಭಾಪತಿ ಬಸವರಾಜ್ ಹೊರಟ್ಟಿ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಪೊಲೀಸ್ ಮಹಾನಿರೀಕ್ಷಕರಿಗೆ ct ravi ದೂರನ್ನ ಕೊಟ್ಟಿದ್ದಾರೆ. ಸದನದಲ್ಲಿ ನಡೆದ ಘಟನೆ, ಪೊಲೀಸರು ನಡೆದುಕೊಂಡ ರೀತಿ ಬಗ್ಗೆ 7 ಪುಟಗಳ ವಿಸ್ತಾರವಾದ ದೂರನ್ನ ಕೊಟ್ಟಿದ್ದಾರೆ. ಇನ್ನು ದೂರಿನಲ್ಲಿ lakshmi hebbalkar, ಡಿಕೆ ಶಿವಕುಮಾರ್, ಪರಿಷತ್ ಸದಸ್ಯರಾದ ಬೋಸರಾಜ್ ಸೇರಿದಂತೆ ಹಲವರಿಂದ ಅವಾಚ್ಯ ಶಬ್ದ ಬಳಕೆ, ಜೀವ ಬೆದರಿಕೆ ಬಗ್ಗೆ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ.
ct ravi ಅಶ್ಲೀಲ ಪದಬಳಕೆ ಪ್ರಕರಣದ ಬಗ್ಗೆ ಬೆಂಗಳೂರಿನಲ್ಲಿ ಮಾತನಾಡಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ರವಿಯನ್ನ ರಾತ್ರಿಯೆಲ್ಲ ಸುತ್ತಾಡಿಸಿದ್ದು ಅವರ ಭದ್ರತೆಗಾಗಿ ಅಷ್ಟೇ. ರವಿ ವಿಚಾರದಲ್ಲಿ ಪೊಲೀಸರ ಕ್ರಮದ ಬಗ್ಗೆ ಯಾರೂ ಇಂಟರ್ಫಿಯರ್ ಆಗಲ್ಲ. ರವಿ ಹೇಳಿರೋದನ್ನ ತುಂಬಾ ಜನ ಕೇಳಿದ್ದಾರೆ. ಆಗೆಯೂ ಕೂಡ ಘಟನೆಯಿಂದಾಗಿ ಹೊರಬರಲು ನಾಟಕ ಮಾಡ್ತಿದ್ದಾರೆ. ಸಿಂಪತಿ ಗಿಟ್ಟಿಸಿಕೊಳ್ಳೋ ಪ್ರಯತ್ನ ಇದು. ಅಚಾನಕ್ಕಾಗಿ ತಪ್ಪಾಗಿದೆ ಕ್ಷಮಿಸ್ಬಿಡಿ ಅಂದ್ರೆ ಮುಗಿದೇ ಹೋಗ್ತಾ ಇತ್ತು. ಇದನ್ನ ಬಿಟ್ಟು ನಾನು ಮಾಡಿದ್ದೇ ಸರಿ ಅನ್ನೋ ಆಟಿಟ್ಯೂಡ್ ಅವರದು ಅಂತ ಕಿಡಿಕಾರಿದ್ದಾರೆ.
ನೋಡಿ, ರಾತ್ರೋರಾತ್ರಿ ಓಡಾಡ್ಸಿರೋದು ಪೊಲೀಸ್ ಅವರು ಏನೇ ಕ್ರಮ ತಗೊಳ್ಳೋದು ಯಾಕೆ ಏನಕ್ಕೆ ತಗೊಳ್ತಾರೆ?
ಅವಶ್ಯಕತೆ ಇರಲಿಲ್ಲ ಅಂತ.
ಇದು ಬಿಜೆಪಿಯವರು ಅದನ್ನ ಒಂದು ತಿರುಗಿಸಿ ಎನ್ಕೌಂಟರ್ ಮಾಡಬೇಕು ಅಂತ ಹೇಳ್ತಕ್ಕಂಥ ಮಾತು ಕೇಂದ್ರ ಸಚಿವರಲ್ಲಿ ಹೇಳ್ತಾ ಇರುವಂತಹ ಹಾಸ್ಯಾಸ್ಪದ. ಅವರ ರಕ್ಷಣೆಗೋಸ್ಕರ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ನಾಳೆ ಹೆಚ್ಚು ಕಡಿಮೆ ಏನೋ ಆಗ್ಬಿಡ್ಬೋದು, ಸಣ್ಣ ಇನ್ಸಿಡೆಂಟ್ ಆದ್ರೂ ಕೂಡ ಅದು ತಪ್ಪಾಗುತ್ತೆ ಅಂತ ಹೇಳಿ ಅವ್ರಿಗೆ ಆದಷ್ಟು ಪೊಲೀಸ್ ಅವರು ಅವ್ರಿಗೆ ಅವರ ಒಂದು ಹಿತರಕ್ಷಣೆಗೋಸ್ಕರ ಮಾಡಿದ್ದಾರೆ. ಆಯ್ತಾ, ಪೊಲೀಸ್ ಕ್ರಮ ಅದು. ಯಾರು ಇನ್ನೊಬ್ರು ಮತ್ತೊಬ್ರು ಇಂಟರ್ಫಿಯರ್ ಮಾಡಕ್ ಆಗೋದಿಲ್ಲ.
ಮೂರೇ ಅವ್ರು ಡೈರೆಕ್ಷನ್ ಫೋನಲ್ಲಿ ಪದೇ ಪದೇ ಕೊಡ್ತಾ ಇದ್ರು ಅನ್ನೋದು ಆರೋಪ ಮಾಡ್ತೀರಾ, ಅದ್ರ ಜೊತೆಗೆ ಒಂದು ವಿಡಿಯೋ ಕೂಡ ರಿಲೀಸ್ ಮಾಡಿರುವಂತ
ನೋಡಿ, ಇದು ಡೈವರ್ಟ್ ಮಾಡಬೇಕು ಅಂತ ಆ ತರ ಮಾತಾಡ್ಬೋದು ಒಬ್ರು ಮಹಿಳೆ ಬಗ್ಗೆ. ಮತ್ತು ಸುಳ್ಳು ಹೇಳ್ತಾರಲ್ಲ ರವಿ ಅವರು, ನಾನು ಹೇಳಿಲ್ಲ ನಾನು ಹೇಳಿಲ್ಲ ಅಂತ.
ಹೇಳೇ ಇಲ್ಲ ಅಂತ.
ಇನ್ನು ct ravi ಎನ್ಕೌಂಟರ್ ಆರೋಪದ ಬಗ್ಗೆ ಮಾತನಾಡಿದ ಸಚಿವ ಪ್ರಿಯಾಂಕ್ ಖರ್ಗೆ, ಎನ್ಕೌಂಟರ್ ಅಂತಾರಲ್ಲ, ಅವರ ಮೊಬೈಲ್ ಯಾರ ಕೈಯಲ್ಲಿತ್ತು? ಬಂಧನ ಆದಾಗ ಮೊಬೈಲ್ ಇಸ್ಕೊಳ್ಳೋದು ಒಂದು ಪ್ರೊಸೀಜರ್ ಇದೆ, ಆದ್ರೆ ಮೊಬೈಲ್ ಅವರ ಹತ್ತಿರಾನೇ ಇತ್ತು. ಲೈವ್ ಲೊಕೇಶನ್ ಅವರೇ ಕಳಿಸಿದ್ದು, ಅದೆಲ್ಲದರ ಬಗ್ಗೆ ಅವರೇ ಹೇಳಿದ್ದಾರೆ. ಈಗ ತಲೆಗೆ ಬೇರೆ ಪಟ್ಟಿ ಕಟ್ಕೊಂಡಿದ್ದಾರೆ, ಎಷ್ಟು ಸ್ಟಿಚ್ ಹಾಕಿದ್ದಾರೆ, ಬ್ರೈನ್ ಸರ್ಜರಿ ಆಗಿರೋ ರೀತಿ ಪಟ್ಟಿ ಕಟ್ಕೊಂಡಿದ್ದಾರೆ ಅಂತ ವ್ಯಂಗ್ಯವಾಡಿದ್ದಾರೆ.
ಎನ್ಕೌಂಟರ್ ಅಂತ ಇದ್ರಲ್ಲ, ಈ ಫೋನ್ ಅವ್ರ ಹತ್ರನೇ ಇತ್ತಲ್ಲ, ಅವರೇ ಲೈವ್ ಲೊಕೇಶನ್ ಕಳಿಸ್ತಾ ಇದ್ರಲ್ಲ ಎಲ್ಲರಿಗೂ, ಅವರೇ ಟಚ್ನಲ್ಲಿ ಇದ್ರು ಅಂತ ಎಲ್ಲರೂ ಹೇಳ್ತಾರೆ, ಅವ್ರ ಮನೆಯವ್ರು ಹೇಳ್ತಾರೆ, BJP ಅವ್ರು ಹೇಳ್ತಾರೆ. ಆಮೇಲೆ 3 ಗಂಟೆಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು ಅಂತ ಅವರೇ ಹೇಳ್ತಾರೆ. ಆ ಹಾಸ್ಪಿಟ್ಲಲ್ಲಿ ಎಷ್ಟು ಸ್ಟಿಚ್ ಬಿದ್ದಿದೆ ಗೊತ್ತಾ ನಿಮಗೆ? ಶೂನ್ಯ ಶೂನ್ಯ ಸರ್, ಫಸ್ಟ್ ಏಡ್ ಅಷ್ಟೇ. ಆದರೆ ಹಾಕೊಂಡಿರೋ ಪಟ್ಟಿ ನೋಡಿದ್ರೆ ನಾನು ಹೇಳ್ದಂಗೆ ಹೋಗಿ ಆ ಪಾಕಿಸ್ತಾನ ಯುದ್ಧದಲ್ಲಿ ಗೆದ್ದು ಬಂದಂಗೆ ಆಡ್ತಾ ಇದಾರಲ್ಲ ಇವ್ರು. ಎನ್ಕೌಂಟರ್.
ct ravi ಧರ್ಮಸ್ಥಳಕ್ಕೆ ಬಂದು ಪ್ರಮಾಣ ಮಾಡಲಿ ಎಂಬ lakshmi hebbalkar ಹೇಳಿಕೆ ವಿಚಾರವಾಗಿ ಮಂಡ್ಯದಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ. ಮಾತನಾಡಿರೋದನ್ನ ಮಾತನಾಡಿಲ್ಲ ಅಂತ ಹೇಳೋಕೆ ಸಾಧ್ಯವಿಲ್ಲ, ಎಲ್ಲಾ ಸದಸ್ಯರಿಗೂ ಕೂಡ ಗೊತ್ತಿದೆ. ಅವರ ಪಾರ್ಟಿಯವರು ಸಹ ಹಾಗೆ ಮಾತನಾಡಬಾರ್ದಿತ್ತು ಅಂತ ನನ್ನ ಜೊತೆ ಹೇಳಿದ್ದಾರೆ. ಒಬ್ಬ ಸೀನಿಯರ್ ಲೀಡರ್ ಆಗಿ ಅವರು ಮಾತನಾಡಿರೋದೇ ಮಹಾ ಅಪರಾಧ. ಅಲ್ಲೇ ಕ್ಷಮೆ ಕೇಳಿದ್ರೆ ಅವರ ಗೌರವ ಉಳಿದುಕೊಳ್ತಿತ್ತು. ವಾದ ಮಾಡೋಕೆ ನಿಂತಿದ್ದಾರೆ, ಇಂತಹ ಪದ ಬಳಕೆ ಮಾಡೋದು ಗೌರವ ಅಲ್ಲ. ಅವರು ಚಾಲೆಂಜ್ ಮಾಡೋದಾದ್ರೆ ಲಕ್ಷ್ಮೀ ಹೇಳಿದಾಗೆ ಧರ್ಮಸ್ಥಳದಲ್ಲಿ ಬಂದು ಪ್ರಮಾಣ ಮಾಡ್ಲಿ ಅಂತ ಹೇಳಿದ್ದಾರೆ.
ಅರ್ಜನ್ ಆಗಿರೋದ್ರಿಂದ ಅದು ರೆಕಾರ್ಡ್ ಆಗಿರಲ್ಲ. ಅದನ್ನು ಒಂದು ಅವರು ಬಳಕೆ ಮಾಡ್ಕೊಂಡು ನಾನು ಮಾತನಾಡಿಲ್ಲ, ನಾನು ಹೇಳಿಲ್ಲ ಅಂತ. ಯಾರು ಇಂಥ ವಿಚಾರನ ಮಾತನಾಡದೇ ಇರೋದನ್ನು ಮಾತನಾಡಿದ್ದಾರೆ ಅಂತೇಳಿ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿದ್ದಂಥ ಎಲ್ಲ ಸದಸ್ಯರಿಗೂ ಗೊತ್ತು, ಅವರ ಪಾರ್ಟಿಯವ್ರಿಗೂ ಗೊತ್ತು ಇದು ಮಾತನಾಡಬಾರ್ದು ಅಂತ ಅನೇಕರು ನನ್ನ ಜೊತೆಲೂ ಮಾತನಾಡಿದ್ದಾರೆ. ಇಂಥ ಪದಗಳನ್ನ ಉಪಯೋಗಿಸೋದು ಗೌರವ ಅಲ್ಲ. ಅವರು ಆ ಥರ ಚಾಲೆಂಜ್ ಮಾಡೋಂಗಿದ್ರೆ ನಮ್ಮ ಲಕ್ಷ್ಮಿಯವ್ರು ಹೇಳ್ದಾಗೆ ಬಂದು ಧರ್ಮಸ್ಥಳದಲ್ಲಿ ಮಾಡಬೇಕಲ್ವ.
ct ravi ಪ್ರಕರಣದಲ್ಲಿ ಸಿಐಡಿ ತನಿಖೆಗೆ ಆದೇಶದ ಬೆನ್ನಲ್ಲೇ ಗವರ್ನರ್ ಮಧ್ಯಪ್ರವೇಶಕ್ಕೆ ಬಿಜೆಪಿ ಆಗ್ರಹ ಮಾಡಿದೆ. ಕೂಡಲೇ ರಾಜ್ಯಪಾಲರು ಮಧ್ಯಪ್ರವೇಶ ಮಾಡುವಂತೆ ಪತ್ರದಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ct ravi ಬಂಧನ ಪ್ರಕರಣದಲ್ಲಿ ಸತ್ಯ ಶೋಧನೆ ನಡೆಸಲು ಮನವಿ ಮಾಡಿದ್ದು, ct ravi ವಿಚಾರದಲ್ಲಿ ರಾಜ್ಯ ಸರ್ಕಾರದ ನಡೆ ಖಂಡನೀಯ, ಸಂವಿಧಾನಿಕ ಹಾಗೂ ಕಾನೂನು ಉಲ್ಲಂಘನೆಯಾಗಿದೆ. ಪೊಲೀಸ್ ಇಲಾಖೆ ಮೂಲಕ ಅಧಿಕಾರ ದುರ್ಬಳಕೆಯಾಗಿದೆ. ರಾಜ್ಯಪಾಲರು ಕೂಡಲೇ ಮಧ್ಯಪ್ರವೇಶ ಮಾಡಿ ಬಂಧನ ಪ್ರಕರಣದಲ್ಲಿ ಸತ್ಯಶೋಧನೆ ನಡೆಸುವಂತೆ ಮನವಿ ಮಾಡಿಕೊಂಡಿದ್ದಾರೆ.
ನ್ಯಾಯಾಂಗ ತನಿಖೆ ಆಗಬೇಕು. ಆ ದೃಷ್ಟಿಯಿಂದ ಈಗಾಗಲೇ ನಾವು ಗವರ್ನರ್ ಅವರಿಗೆ ವಿನಂತಿ ಮಾಡಿದಿರಿ, ನೀವು ಸಂವಿಧಾನದ ರಕ್ಷಕರು, ಸಂವಿಧಾನವನ್ನ ರಕ್ಷಣೆ ಮಾಡುವಂತ ಜವಾಬ್ದಾರಿ ತಮ್ಮೇಲಿದೆ. ಒಬ್ಬ ಸಾರ್ವಜನಿಕರಿಗೆ ct ravi ಒಬ್ಬ MLC ಆಗಿದ್ರೆ ಅವ್ರ ಮೇಲೆ ಈ ತರ ಆದ್ರೆ ಇನ್ ಸಾರ್ವಜನಿಕರ ಪಾಡೇನು? ಅದರಿಂದ ತಾವು ಸಂವಿಧಾನವನ್ನ ರಕ್ಷಣೆ ಮಾಡಿ ಇದೊಂದು ಮಾಡಲ್ ಆಗ್ಬೇಕು.
ct ravi ಪ್ರಕರಣವನ್ನ ಸಿಐಡಿ ತನಿಖೆಗೆ ವಹಿಸಿದ್ದು ಸರ್ಕಾರಕ್ಕೆ ಬಿಟ್ಟದ್ದು ಅಂತ ಹುಬ್ಬಳ್ಳಿಯಲ್ಲಿ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಅಭಿಪ್ರಾಯಪಟ್ಟಿದ್ದಾರೆ. ct ravi ಪ್ರಕರಣ ಸಿಐಡಿಗೆ ವಹಿಸಿರೋದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು, ಅದು ನಮ್ಮ ವ್ಯಾಪ್ತಿಗೆ ಬರಲ್ಲ, ನಮ್ಮನ್ನು ಏನೂ ಕೇಳೋಕೆ ಬರೋದಿಲ್ಲ ಅಂತ ಹೇಳಿದ್ದಾರೆ. ಸದನ ಮುಂದೆ ಹಾಕಿರುವಾಗ ಆಗಿರುವಂತಹ ಘಟನೆ ಅದು. ಸಿಐಡಿಗೆ ಕೊಟ್ಟಿರೋದಾಗಿ ಹೋಮ್ ಮಿನಿಸ್ಟರ್ ಇವಾಗ ಹೇಳಿದ್ರು. ಸ್ಥಳ ಮಹಜರು ವಿಚಾರವಾಗಿ ನಾವು ಚರ್ಚೆ ಮಾಡ್ತೀವಿ, ಆ ತರಹದ ವಾತಾವರಣ ನಿರ್ಮಾಣ ಆದ್ರೆ ಅವಕಾಶ ಕೊಡಬೇಕಾಗುತ್ತೆ ಅಂತ ಹೇಳಿದ್ರು.
ರಾಜಕೀಯ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಮೈಸೂರಿನ ಪ್ರಮುಖ ರಸ್ತೆಗೆ ಸಿಎಂ ಸಿದ್ದರಾಮಯ್ಯ ಅವರ ಹೆಸರನ್ನ ಇಡಲು ನಿರ್ಧರಿಸಲಾಗಿದೆ. ಕೆಆರ್ಎಸ್ ರಸ್ತೆಯ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ವೃತ್ತದಿಂದ ಮೇಟಗಳ್ಳಿಯ ರಾಯಲ್ ಇನ್ ಜಂಕ್ಷನ್ ವರೆಗೆ ರಸ್ತೆಗೆ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ನಾಮಕರಣ ಮಾಡಲು ಮೈಸೂರು ಮಹಾನಗರ ಪಾಲಿಕೆ ತೀರ್ಮಾನಿಸಿದೆ. ಈ ಕುರಿತು ಕೌನ್ಸಿಲ್ ಸಭೆ ನಡೆಸಿ ಸಾರ್ವಜನಿಕರ ಪ್ರಕಟಣೆಯನ್ನ ಹೊರಡಿಸಿದೆ. ಮೈಸೂರಿನ ಪ್ರಮುಖ ರಸ್ತೆಗೆ ಸಿಎಂ ಸಿದ್ದರಾಮಯ್ಯ ಹೆಸರು ನಾಮಕರಣದ ಬೆನ್ನಲ್ಲೇ ಆಕ್ಷೇಪ ಸಲ್ಲಿಕೆ ಮಾಡಲಾಗಿದೆ. ಪರಿಸರ ಸಂರಕ್ಷಣಾ ಸಮಿತಿ ಅಧ್ಯಕ್ಷೆ ಭಾನು ಮೋಹನ್ ಅವರು ಆಕ್ಷೇಪಣೆ ಸಲ್ಲಿಕೆ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮುಡಾ ವಿಷಯದಲ್ಲಿ ಅವರು ಕಳಂಕಿತರಾಗಿದ್ದಾರೆ. ಅವರು ಕಳಂಕ ಮುಕ್ತರಾಗಿ ಬಂದ ಮೇಲೆ ಹೆಸರಿಡ್ಲಿ. ಮೈಸೂರಿಗೆ ಸಿಎಂ ಕೊಡುಗೆ ಏನೇನೂ ಇಲ್ಲ, ಅಂತದ್ರಲ್ಲಿ ಸಿಎಂ ಹೆಸರು ಯಾಕೆ ಇಡಬೇಕು ಅಂತ ಪಾಲಿಕೆ ಅಧಿಕಾರಿಗಳಿಗೆ ಆಕ್ಷೇಪಣೆ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ಇದೇ ವಿಚಾರವಾಗಿ ಸ್ನೇಹಮಯಿ ಕೃಷ್ಣ ಅವರು ಮಾತನಾಡಿ, ಕಳಂಕಿತರಾದ ಸಿಎಂ ಸಿದ್ದರಾಮಯ್ಯ ಹೆಸರನ್ನ ಇತಿಹಾಸವಿರುವಂತಹ ರಸ್ತೆಗೆ ಇಡುವುದು ಬೇಡ ಅಂತ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ಅಂಬೇಡ್ಕರ್ ವಿಚಾರದಲ್ಲಿ ಅಮಿತ್ ಶಾ ಹೇಳಿಕೆ ಖಂಡಿಸಿ ಬೆಳಗಾವಿಯ ಅಥಣಿ ಪಟ್ಟಣವನ್ನ ಬಂದ್ ಮಾಡಿ ಪ್ರತಿಭಟನೆ ನಡೆಸಲಾಗಿದೆ. ದಲಿತ ಸಂಘಟನೆಗಳು ಬಂದ್ಗೆ ವ್ಯಾಪಾರಿಗಳು ಬೆಂಬಲವನ್ನ ಕೊಟ್ಟಿದ್ದು, ನಗರದ ಎಲ್ಲ ಅಂಗಡಿಗಳು ಮುಚ್ಚಿ ಪ್ರತಿಭಟನೆಗೆ ಸಾಥ್ ಕೊಟ್ಟಿವೆ. ಇತ್ತ ಗದಗದಲ್ಲೂ ಅಮಿತ್ ಶಾ ವಿರುದ್ಧ ಪ್ರತಿಭಟನೆ ನಡೆಸಲಾಗಿದೆ. ಮುಳಗುಂದ ನಾಕಾದಲ್ಲಿ ಒತ್ತಾಯಪೂರ್ವಕವಾಗಿ ಅಂಗಡಿ ಮುಂಗಟ್ಟನ್ನ ಬಂದ್ ಮಾಡಿಸಿ ಅಮಿತ್ ಶಾ ರಾಜೀನಾಮೆಗೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಗಿದೆ. ಇನ್ನು ಯಾದಗಿರಿಯಲ್ಲೂ ಅಮಿತ್ ಶಾ ಹೇಳಿಕೆ ಖಂಡಿಸಿ ಪ್ರತಿಭಟನೆ ನಡೆಸಲಾಗಿದೆ. ಜಿಲ್ಲಾ ಕಾಂಗ್ರೆಸ್ ಕಚೇರಿಯಿಂದ ಸುಭಾಷ್ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಕೂಡಲೇ ಅಮಿತ್ ಶಾ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯಿಸಿದ್ದಾರೆ. ದಾವಣಗೆರೆಯಲ್ಲೂ ಅಮಿತ್ ಶಾ ಹೇಳಿಕೆ ಖಂಡಿಸಿ ಪ್ರತಿಭಟನೆ ನಡೆಸಲಾಗಿದೆ. ಅಮಿತ್ ಶಾ ತಮ್ಮ ಹೇಳಿಕೆಗೆ ಕ್ಷಮೆ ಯಾಚಿಸಬೇಕು ಅಂತ ಪ್ರತಿಭಟನಾಕಾರರು ಒತ್ತಾಯ ಮಾಡಿದ್ದಾರೆ. ಕೂಡಲೇ ಅವರನ್ನ ಸಚಿವ ಖಾತೆಯಿಂದ ವಜಾ ಮಾಡಬೇಕು ಅಂತ ದಾವಣಗೆರೆ ಸಂಸದೆ ಪ್ರಭಾ ಮಲ್ಲಿಕಾರ್ಜುನ್ ಒತ್ತಾಯ ಮಾಡಿದ್ದಾರೆ.
ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿ ರಾಜ್ಯದಲ್ಲಿ ನಡೆಯುತ್ತಿರುವ ಪ್ರತಿಭಟನೆಗೆ ಬಿಜೆಪಿ ನಾಯಕ ಛಲವಾದಿ ನಾರಾಯಣಸ್ವಾಮಿ ಕಿಡಿಕಾರಿದ್ದಾರೆ. ಅಮಿತ್ ಶಾ ಹೇಳಿಕೆಯನ್ನ ಕಾಂಗ್ರೆಸ್ನವರು ಮತ್ತು ಅವರ ಬೆಂಬಲಿಗರು ವಿರೋಧಿಸಿ ಬೀದಿಯಲ್ಲಿ ಪ್ರತಿಭಟಿಸುತ್ತಿದ್ದಾರೆ. ಅಮಿತ್ ಶಾ ಹೇಳಿಕೆಯಿಂದ ಕಾಂಗ್ರೆಸ್ನವರಿಗೆ ಅಪಮಾನ ಆಗಿದೆ, ಮುಜುಗರ ಆಗಿದೆ. ಹೀಗಾಗಿ ಅದನ್ನ ಸಹಿಸದೆ ಅಮಿತ್ ಶಾ ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ರು ಅಂತ ಆರೋಪ ಮಾಡಿ ಪ್ರತಿಭಟನೆ ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ರು.
ಕಾಂಗ್ರೆಸ್ ಶತಮಾನೋತ್ಸವ ಕಾರ್ಯಕ್ರಮ ವಿಚಾರವಾಗಿ ಬೆಳಗಾವಿಯಲ್ಲಿ ಸಂಸದ ಜಗದೀಶ್ ಶೆಟ್ಟರ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಅವತ್ತಿನ ರಾಷ್ಟ್ರೀಯ ಕಾಂಗ್ರೆಸ್ ರಾಜಕೀಯ ಪಕ್ಷವಾಗಿರಲಿಲ್ಲ, ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿತು. ಅಂದಿನ ಮತ್ತು ಇಂದಿನ ಕಾಂಗ್ರೆಸ್ ಪಕ್ಷಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಕಾಂಗ್ರೆಸ್ ಒಡೆದು ಅನೇಕ ಪಕ್ಷಗಳು ನಿರ್ಮಾಣವಾಗಿವೆ. ಅಲ್ಲದೆ ಸ್ವಾತಂತ್ರ್ಯ ಸಿಕ್ಕ ಬಳಿಕ ಕಾಂಗ್ರೆಸ್ ವಿಸರ್ಜನೆ ಮಾಡಲು ಮಹಾತ್ಮ ಗಾಂಧಿ ಹೇಳಿದ್ರು. ನೆಹರು, ಗಾಂಧಿ ಸ್ವಾತಂತ್ರ್ಯ ಹೆಸರು ದುರುಪಯೋಗ ಮಾಡಿ ಅಧಿಕಾರ ಹಿಡಿದ್ರು ಅಂತ ಹೇಳಿದ್ದಾರೆ. ಇನ್ನು ಇದೇ ವಿಚಾರವಾಗಿ ಶಾಸಕ ಅಭಯ್ ಪಾಟೀಲ್ ಮಾತನಾಡಿದ್ದು, ನಕಲಿ ಗಾಂಧಿಗಳ ಸಮಾವೇಶ 100ಕ್ಕೆ 100 ಸತ್ಯ. ಅಧಿವೇಶನದಲ್ಲಿ ಖಾಸಗಿ ನಿರ್ಣಯ ಮಾಡಿದೆ. ಮಹಾತ್ಮ ಗಾಂಧಿ ಅಧ್ಯಕ್ಷೆ ವಹಿಸಿದ ಏಕೈಕ ಅಧಿವೇಶನ ಇದು. ಜನರ ಕಾರ್ಯಕ್ರಮ ಆಗಬೇಕು, ಕಾಂಗ್ರೆಸ್ ಕಾರ್ಯಕ್ರಮ ಆಗಬಾರದು. ಬ್ಯಾನರ್ನಲ್ಲಿ ಗಾಂಧಿಗಿಂತ ಇನ್ನುಳಿದವರ ಫೋಟೋಗಳು ದೊಡ್ಡದಾಗಿ ಹಾಕಲಾಗಿದೆ ಅಂತ ಕಿಡಿಕಾರಿದ್ದಾರೆ.
ರಾಮನಗರ ನಗರಸಭೆ ಅಧ್ಯಕ್ಷರಾಗಿ ಕಾಂಗ್ರೆಸ್ನ ಕೆ ಶೇಷಾದ್ರಿ ಆಯ್ಕೆಯಾಗಿದ್ದಾರೆ. ಒಟ್ಟು 31 ಸದಸ್ಯರು ಬಲ ಇರುವಂತಹ ನಗರಸಭೆಯಲ್ಲಿ 20 ಕಾಂಗ್ರೆಸ್ ಸದಸ್ಯರಿದ್ದು 11 ಜೆಡಿಎಸ್ ಸದಸ್ಯರಿದ್ದಾರೆ. ಅಧ್ಯಕ್ಷರಾಗಿ ಕೆ ಶೇಷಾದ್ರಿ, ಉಪಾಧ್ಯಕ್ಷರಾಗಿ ಆಯಿಷಾ ಬಾನು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಶಾಸಕ ಇಕ್ಬಾಲ್ ಹುಸೇನ್ ನೂತನ ನಗರಸಭೆ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಶುಭ ಕೋರಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಸಂಭ್ರಮ ಮನೆ ಮಾಡಿದೆ.